ಅಯ್ಯಪ್ಪ ಸ್ವಾಮಿ ಸನ್ನದಿ ಶಬರಿಮಲೆಯಲ್ಲಿ ಏನು ಹೆಣ್ಮಕ್ಳಿಗೆ ಒಳಗೆ ಪ್ರವೇಶ ಮಾಡ್ಬೋದು ಅಂತ ಏನು Supreme court ಅವರು ತೀರ್ಪು ಕೊಟ್ಟಿದ್ದಾರೆ, ಅದನ್ನು ನಾವೆಲ್ಲ ಮಹಿಳೆಯರು ಸ್ವಾಗತ ಮಾಡ್ತೀವಿ. ಯಾಕಂದರೆ ಮಹಿಳೆಯರೆಲ್ಲ ಪುರುಷರಿಗೆ ಸಮಾನ ಅಂತ ಹೇಳ್ತಾ ಬರ್ತಾರೆ, ಬಟ್ ಅದು ಆ ಥರ ನಡೀತಾ ಇಲ್ಲ ಶಬರಿಮಲೆ ಅಂತ ಅಂದ್ಕೊಂಡ್ರೆ. ಪುರಾತನ ಕಾಲದಲ್ಲಿ ಅಥವಾ ಹಿಂದಿನ ಕಾಲದಲ್ಲಿ ಮಹಿಳೆಯರು ಹೋಗಬಾರ್ದು ಶಬರಿಮಲೆಗೆ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಯಾವುದೇ ದೇವಸ್ಥಾನದಲ್ಲಿ ಮಹಿಳೆಯರನ್ನ ಒಳಗೆ ಹೋಗಬಾರ್ದು ಅಂತ ಹೇಳಲಿಲ್ಲ, ಎಲ್ಲ ಕಡೆ ಹೋಗ್ಬೋದು ಅಂತಲೇ ಹೇಳಿದ್ದಾರೆ. ಬಸವಣ್ಣವರು ಆ 12ನೇ ಶತಮಾನ 11ನೇ ಶತಮಾನದಲ್ಲಿ ಮಹಿಳೆಯರಿಗೆ ಈಕ್ವಲ್ ಸ್ಥಾನ ಕೊಟ್ಟು ಎಲ್ಲ ಮಾಡ್ತಿದ್ರು. ಅವಾಗ ಏನು ಮೈಲ್ಗೆ ಇದೆ, ಯಾಕಂದರೆ ನಾವು ನೋಡ್ತೀವಿ, ನೀವು ನೋಡಿ ಲಿಂಗ ಕಟ್ಕೊಂಡಿರ್ತಾರೆ ಮಹಿಳೆಯರು ಮೈ ಮೇಲೆ. ಸೊ ಮೈಲ್ಗೆ ಹೆಂಗಾಗತ್ತೆ? ಮೈಲ್ಗೆ ಅನ್ನೋದು ಮನಸ್ಸಲ್ಲಿದೆ, ಅದು ದೇವಸ್ಥಾನದಲ್ಲಿ ಒಳಗಡೆ ಮೈಲ್ಗೆ ಇದ್ದರೆ ಪ್ರವೇಶ ಮಾಡಬಾರ್ದು ಅನ್ನೋದು ದೇವಸ್ಥಾನದಲ್ಲಿ ಯಾವ ದೇವರು ಹೇಳಲಿಲ್ಲ. ಇದು ಆ ಕಮಿಟಿಯವರು, ಟ್ರಸ್ಟ್ ಅವರು ಆ ಥರ ಒಂದು ಇಟ್ಕೊಂಡಿದ್ದಾರೆ. ಆ ಒಂದು ಏನು ಹೇಳ್ಬೋದು, ಪೀರಿಯಡ್ಸ್ ಆದಮೇಲೆ ಅವ್ರು ಮುಗಿದ ಮೇಲೇ 50 ವಯಸ್ಸು ಮೇಲೆ ಬರಲಿ, 60 ವಯಸ್ಸು ಮೇಲೆ ಬರಲಿ ಅಂತ ಹೇಳ್ತಾರೆ, ಅಥವಾ ಸಣ್ಣ 10 ವಯಸ್ಸು ಮಗು ಇದ್ದರೆ ಬರಲಿ ಅಂತ ಹೇಳ್ತಾರೆ. ಬಟ್ ಈ ಕಾಲದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಮಹಿಳೆಯರು ಪೂಜೆ ಮಾಡ್ತಾ ಇದ್ದಾರೆ. ದೇವಸ್ಥಾನಗಳಿದೆ ಇವೆ, 24 hour 365 days 24 hours ಪೂಜೆ ಮಾಡುವಂಥ ದೇವಸ್ಥಾನಗಳು ಶಕ್ತಿ ದೇವಸ್ಥಾನದಲ್ಲಿ ಮಹಿಳೆಯರೇ ಪೂಜೆ ಮಾಡ್ತಾರೆ. ಸೊ ಇದರಲ್ಲೂ ಏನು ಮಹಿಳೆಯರಿಗೆ ಒಳಗೆ ಪ್ರವೇಶ ಇದೆ ಅಂತ Supreme court ಆರ್ಡರ್ ಕೊಟ್ಟಿದ್ದಾರೆ. ಇದನ್ನು ನಾನು ಖಂಡಿತ ಸ್ವಾಗತ ಮಾಡ್ತೀನಿ. ಮಹಿಳೆಯರಿಗೆ ಹೋಗ್ಲಿಕ್ಕೆ ಅಲೋ ಮಾಡಬೇಕು. ಅದು ಏನು ಅವರು ಪೀರಿಯಡ್ಸ್ ಇರೋ ದಿನ ಹೋಗದೇ ಇದ್ದರೂ ಬಾಕಿ ದಿನದಲ್ಲಿ ಅವ್ರು ಹೋಗ್ಬೋದು. ಯಾಕೆ ಈಗ ತಿರುಪತಿನಲ್ಲೆಲ್ಲ ಆ ಥರ ಮಾಡಿಲ್ಲ, ಯಾವುದೇ ದೇವಸ್ಥಾನದಲ್ಲಿ ಆ ಥರ ಮಾಡಿಲ್ಲ, ಶ್ರೀರಂಗದಲ್ಲೂ ಆ ಥರ ಮಾಡಿಲ್ಲ, ಎಲ್ಲೂ ಆ ಥರ ಮಾಡಿಲ್ಲ, ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಆ ಥರ ಮಾಡಿಲ್ಲ. ಮಹಿಳೆಯರಿಗೆ ಗೊತ್ತಿದೆ ಅವ್ರು ಯಾವಾಗ ಹೋಗ್ಬೇಕು ದೇವಸ್ಥಾನಕ್ಕೆ, ಯಾವಾಗ ಹೋಗಬಾರ್ದು ಅನ್ನೋದು ಪ್ರತಿಯೊಂದು ಮಹಿಳೆಗೆ ಗೊತ್ತಿದೆ. ಸೊ ಅದು ಈ ಥರ ಏನು ಒಂದು ಸಿಸ್ಟಮ್ನ ಅಲ್ಲಿರುವಂಥ ಕಮಿಟಿಯವ್ರು ಹಾಕ್ತಾ ಇದ್ದಾರೆ, ಅದು ಖಂಡಿತ ತಪ್ಪು. ಏನು Supreme court ಆರ್ಡರ್ ಕೊಟ್ಟಿದ್ದಾರೆ ಅದು ನಿಜವಾಗ್ಲೂ ಒಂದು ಒಳ್ಳೆಯ ಮೆಸೇಜ್ನ ಪಾಸ್ ಆಗಿದೆ ಸೊಸೈಟಿನಲ್ಲಿ. ಮಹಿಳೆಯರಿಗೆ ಫೇವರ್ ಆಗಿ ಮೆಸೇಜ್ ಪಾಸ್ ಮಾಡಿದ್ದಾರೆ ಸೊಸೈಟಿನಲ್ಲಿ. ಮಹಿಳೆಯರು ಈವನ್ ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹೋಗ್ಬೋದು ಅನ್ನೋದು ನಮಗೆ ತುಂಬ ಖುಷಿಯಾಗಿದೆ. ನಾವೆಲ್ಲರೂ ಅಲ್ಲಿ ಹೋಗ್ಲಿಕ್ಕೆ ಇಚ್ಛೆ ಪಡ್ತೀವಿ ಅಂತ ಹೇಳ್ತೀನಿ.
ಇವಾಗ ಮೊನ್ನೆ ಏನು ಶಬರಿಮಲೆ ಇದ್ದು ನೀವು ಈ ದಿಲ್ಲಿಯಿಂದ ತೀರ್ಪು ಬಂದಿದೆಯಲ್ಲ, ಅದು ನಮಗೂ ಮತ್ತು ನಮ್ಮ ಇರುವಂಥ ವಿಶ್ವಕ್ಕೂ ಮಹಿಳೆಯರಿಗೂ ಎಲ್ಲರಿಗೂ ಒಂದು ಒಳ್ಳೆಯ ಅವಕಾಶ ಅಂತ ನಾನು ಹೇಳಿ ಬಯಸ್ತೀನಿ. ಯಾಕಂದರೆ ಇಷ್ಟು ದಿನ ಏನೇನೋ ಮಾತಾಡ್ತಾಯಿದ್ರು ಅದ್ರ ಬಗ್ಗೆ. ಹೆಣ್ಮಕ್ಳು ಅಲ್ಲಿ ಹೋದರೆ ಈ ಥರ ಆಗತ್ತೆ, ಆ ಥರ ಆಗತ್ತೆ, ಅದು ಎಲ್ಲ ಸುಳ್ಳು. ಯಾಕಂದ್ರೇ ಮಹಿಳೆನೇ ಹೆತ್ತವಳು, ಹೆತ್ತವಳು ಮಹಿಳೆನೇ. ಅದರಿಂದ ಹೆಣ್ಣಿನಿಂದ ಎಲ್ಲ. ಅದಕ್ಕೋಸ್ಕರ ಯಾವುದನ್ನು ನಾವು ತಪ್ಪಂತ ತಿಳ್ಕೊಬಾರದು. ದೇವರನ್ನೇ ಎಲ್ಲ ಮಾಡಿರೋದು ನಮಗೆ. ಅದಕ್ಕೆ ನಾವು ದೇವರು ಎಲ್ಲ ಒಂದೇ ಅಂತ ಪೂಜಿಸ್ಕೊಂಡು ಅಲ್ಲಿನೂ ಹೋಗೋಕ್ಕೆ ಅವಕಾಶ ಮಾಡಿ ಕೊಡಿರಿ ಅಂತ ಕೇಳ್ಕೊಳ್ಳೋದಕ್ಕೆ ಮತ್ತು ತೀರ್ಪು ಕೊಟ್ಟಿದ್ದಕ್ಕೆ ನಮ್ಗೆ ಒಳ್ಳೆಯದು ಮಾಡಿಕೊಡ್ರಿ ಅಂಥೇಳಿ ನಾನು ಇಷ್ಟು ಹೇಳ್ತೀನಿ.
ಮೊನ್ನೆ ಮೊನ್ನೆ ತಾನೇ Supreme court ಒಂದು ತುಂಬ ಮಹತ್ತರವಾದ ತೀರ್ಪನ್ನು ಕೊಟ್ಟಿದೆ. ಏನಪ್ಪ ಅಂದರೆ, ಶಬರಿಮಲೆಯ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಕಳಿಗೆ ಅಲ್ಲಿ ಹೋಗುವಂತಹ ಅವಕಾಶವನ್ನು ನೀಡಿದೆ. ಇದು ತುಂಬ ಒಂದು ಮಹತ್ತರವಾದ ಮತ್ತು ಒಂದು ಐತಿಹಾಸಿಕವಾದ ತೀರ್ಪು ಅಂತ ನಾವು ಹೇಳಬಹುದು. ಈ ತೀರ್ಪನ್ನು ನಾವು ಎಲ್ಲ ಮಹಿಳೆಯರು ಬಹುಶಃ ತುಂಬ ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡ್ತಾರೆ ಅನಿಸುತ್ತೆ. ಯಾಕಂದರೆ ಇಷ್ಟು ದಿನ ಅಲ್ಲಿ ಮಹಿಳೆಯರಿಗೆ ಹೋಗೋದಕ್ಕೆ ಆಗ್ತಾ ಇರೋದ್ರಿಂದ ಮಹಿಳೆಯರು ತುಂಬ ಬೇಸರ ಪಡ್ತಿದ್ರು. ನಾವು ನಮಗೂ ದರ್ಶನ ಬೇಕು, ಆ ದೇವಸ್ಥಾನದಲ್ಲಿ ಹೋಗ್ಬೇಕು ಅನ್ನೋ ಆಸೆ ಇವಾಗ ಈಡೇರಿದೆ Supreme court ತೀರ್ಪಿನಿಂದ. ಯಾಕಂದರೆ ಎಲ್ಲ ದೇವಸ್ಥಾನದಲ್ಲಿ ಮಹಿಳೆಯರು ದೇವತೆಯನ್ನು ಪೂಜಿಸ್ತೇವೆ. ಆಮೇಲೆ ಈ ಭೂಮಿ ತಾಯಿನೂ ಒಂದು ಹೆಣ್ಣು, ಹೆತ್ತ ತಾಯಿನೂ ಒಂದು ಹೆಣ್ಣು. ಹಾಗಾಗಿ ಯಾಕೆ ಹೆಣ್ಣಿಗೆ ಅಲ್ಲಿ ತಡೆ ಆಜ್ಞೆ ಇತ್ತು? ಈ ಒಂದು ಆ ತೀರ್ಪಿನ ಪ್ರಕಾರ ನೋಡಿದ್ರೆ Supreme court ಹೆಣ್ಣಿಗೆ ಒಂದು ಒಳ್ಳೆಯ ಸ್ಥಾನವನ್ನು ನೀಡ್ತಾ ಇದೆ ಅಂತ ಹೇಳಿ ನಮಗನ್ನಿಸ್ತಾ ಇದೆ ಇಲ್ಲಿ. ಇನ್ನೊಂದು ಅಂದರೆ, ಮಹಿಳೆಯರಿಗೆ ಎಲ್ಲ ಕಡೆನೂ ಸಮಾನತೆ ಹಕ್ಕನ್ನು ತೋರಿಸ್ತಾ ಇದೆ ನಮ್ಮ Supreme court ತೀರ್ಪು. ಸೊ ಎಲ್ಲರೂ ಆ ದೇವಸ್ಥಾನದ ಅಲ್ಲಿ ದರ್ಶನವನ್ನು ತಗೊಳ್ಬೇಕು. ಆಮೇಲೆ ಒಂದು ಸ್ವಲ್ಪ ಕೇಳ್ಪಟ್ಟೆ, ಅಲ್ಲಿ ಅಂತ ಸ್ಥಾನೀಯ ಜನರು, ಅಲ್ಲಿ ಅಂತ ಪೂಜಾರರು, ಅರ್ಚಕರು ಇದನ್ನು ವಿರೋಧವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ವಿರೋಧ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಎಲ್ಲರಿಗೂ ಅದು ಅವಕಾಶ ಸಿಗಲೇಬೇಕು. ಈಗ ಎಷ್ಟಂತ ನಾವು ಅದನ್ನು ತಡೆ ಆಜ್ಞೆ ಅಂತ ಎಷ್ಟಂತ ಮಹಿಳೆಯರು ನಾವು ವಂಚಿತರಾಗಿರಬೇಕು? ಆ ದೇವಸ್ಥಾನದ ದರ್ಶನ ವಂಚಿತರು ಯಾಕಾಗಬೇಕು? ಅದನ್ನು ಅವರು ಮತ್ತೊಮ್ಮೆ ತೀರ್ಪನ್ನು ತಿದ್ದುಪಡಿ ಮಾಡ್ರಿ, ತಿದ್ದುಪಡಿ ಮಾಡ್ರಿ ಅಂತ ಅಲ್ಲಿ ಅರ್ಚಕರು ಅದನ್ನು ಪಟ್ಟು ಹಿಡಿದಿದ್ದಾರೆ. ಅದನ್ನು ಚೇಂಜ್ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಆದರೆ ಅದನ್ನು ಬಹುಶಃ ಎಲ್ಲರೂ ಮಹಿಳೆಯರು ಒಗ್ಗಟ್ಟಾಗಿ ಇದನ್ನು ಆದಷ್ಟು ನಮ್ಗೆ ಅವಕಾಶವನ್ನು ನೀಡ್ರಿ, ತಿದ್ದುಪಡಿ ಮಾಡಬೇಡಿ ಅಂತ ನಾನು ಕಳಕಳಿಯನ್ನು ಬೇಡ್ಕೋತೀನಿ.
ಮೊಟ್ಟ ಮೊದಲನೇದಾಗಿ ಶಬರಿಮಲೆಯ ಒಂದು ಏನು ಈ ನಡೆಯುತ್ತಿತ್ತು, ಒಂದು ವಿಚಾರ ನಡೆಯುತ್ತಿತ್ತು. ಈಗ Supreme court ಆದೇಶ ನೀಡಿದ ಹಾಗೆ ಎಲ್ಲ ಹೆಣ್ಮಕ್ಳು ನಾವು ಶಬರಿಮಲೆಗೆ ಹೋಗಿ ಅಯ್ಯಪ್ಪ ಸ್ವಾಮಿ ದರ್ಶನನ ಮಾಡ್ಕೋಬೋದು. ಅದೇ ಥರ ಈಗ ಎಲ್ಲ ಎಷ್ಟೋ ಹೆಣ್ಮಕ್ಳುಗಳಿಗೆ, ಎಷ್ಟೋ ವಯಸ್ಸಾದವ್ರಿಗೆ ಅಥವಾ ಮುಂಚಿಂದನೇ ಅವು ದೇವರ ಆಶೀರ್ವಾದದಿಂದನೇ ಹುಟ್ಟಿದ್ದಂಥ ಕೆಲವೊಂದು ಮಕ್ಳು ಇರ್ತವೆ, ಅವ್ರಿಗೆ ಕೂಡ ನಾವು ಹೋಗಬೇಕು, ನಾವು ಅಲ್ಲಿ ದೇವ್ರ ದರ್ಶನ ಮಾಡಬೇಕು ಅಂತ ಎಷ್ಟೋ ಹೆಣ್ಮಕ್ಳು ಅಂದ್ಕೊಂಡಿರ್ತಾರೆ, ಅವ್ರಿಗೆ ಆಗ್ತಿರಲ್ಲ. ಈ Supreme court ಒಂದು ಏನು ಆದೇಶ ನೀಡಿದೆಯೋ ಅದರ ಎಲ್ಲರೂ ಒಂದು ಅಡ್ವಾಂಟೇಜ್ ತಗೊಳ್ಳಿ, ಎಲ್ಲರೂ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳಿ. ಈಗ ಹೆಂಗೆ ನಾವು ಹುಬ್ಳಿಯೊಳಗೆಲ್ಲ ಹೋಗಿ ಮಾಡ್ತಿದ್ವು, ಹಾಗೆ ಎಲ್ಲರೂ ಹೋಗಿ ಅಲ್ಲಿ ದರ್ಶನ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.